ಅದನ ಮಾದಣ.
ಯಾರು ನಮ್ಮ ಸಿದ್ದನ ಧ್ವನಿ ಕೇಳಿಸ್ತಿದೆಯಲ್ಲ? ಓ ಸಿದ್ಧ, ಬಾ ಒಳಗೆ. ಏನಿಷ್ಟು ದೂರ ಬಂದ್ಬಿಟ್ಟಿದೆಯಾ?
ಏ ಅದೇ ಅಣ್ಣ, ಹುಡುಗಿ ಮನೆ ಒಪ್ಪಿಗೆ ಕೊಟ್ಟಾಯ್ತಲ್ಲ, ಇನ್ನು ಯಾಕೆ ತಡ ಮಾಡೋದು, ಒಂದು ಶಾಸ್ತ್ರ ಮಾಡಿಬಿಡೋಣ ಅಂತ ಅಣ್ಣ. ಅದಕ್ಕೆ ಏ, ಭಾನುವಾರ ನಮ್ಮ ಮನೆ ದೇವರ ವಾರ ಅಣ್ಣ, ಅದನ್ನೇ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಿಮಗೆ ವಿಷಯ ತಿಳಿಸ್ಬಿಟ್ಟು ಹೋಗಕ್ಕೆ ಬಂದೆ ಅಣ್ಣ.
ಹೌದೇನ್ಲ? ಹಾಗಿದ್ರೆ ಭಾನುವಾರನೇ ಮುಗಿಸ್ಬಿಡೋಣ ಬಿಡು. ಆ ದಿನ ನಿಮ್ಮ ಮನೆ ದೇವರ ವಾರ ಅಂತ ಬೇರೆ ಹೇಳ್ತಿದೀಯಾ. ಹ್ಮ್, ಹಾಗಿದ್ರೆ ನಾನು ಇವಾಗಲೇ ಹೋಗಿ ಹುಡುಗಿ ಮನೆಗೆ ಹೇಳ್ಬಿಟ್ಟು ಬರ್ತೀನಿ, ಭಾನುವಾರ ನಿಶ್ಚಿತಾರ್ಥ ಇಟ್ಕೊಳ್ಳೋಣ ಅಂತಿದ್ದಾರೆ ಅಂತ. ಆ, ಮತ್ತೆ ಒಪ್ಪಿಗೆ ಕೊಟ್ಮೇಲೆ ಯಾಕೆ ತಡ ಮಾಡೋದು, ಬೇಗ ಮುಗಿಸ್ಬಿಟ್ಟು ಮದುವೆ ಮಾಡಿಬಿಟ್ರೆ ಆಯಿತು.
ಹ್ಞೂ ಅಣ್ಣ, ಅದಕ್ಕೆ ಪೇಟೆಗೆ ಹೋಗ್ತಿದ್ವಿ, ಏನೇನು ಬೇಕು ನಿಶ್ಚಿತಾರ್ಥಕ್ಕೆ ಸಾಮಗ್ರಿ ತರೋದಕ್ಕೆ. ನೀವು ಬನ್ನಿ ನಮ್ಮ ಜೊತೆ, ಹಾಗೆ ದಾರಿಲಿ ಹೋಗ್ತಾ ಹುಡುಗಿ ಮನೆಯವ್ರಿಗೆ ಹೇಳ್ಬಿಟ್ಟು ಹೋಗೋಣ.
ಹಾಂ ಸರಿ ಬಿಡು. ಹಾಗಿದ್ರೆ ದಾರಿಲಿ ಹೋಗ್ತಾ ಅವ್ರಿಗೆ ವಿಷಯ ತಿಳಿಸ್ಬಿಟ್ಟು ಹಾಗೆ ಪೇಟೆಗೆ ಹೋಗಿ ಏನೇನು ಬೇಕೋ ತಗೊಬಂದ್ಬಿಡೋಣ. ಇನ್ಯಾಕೆ ತಡ ಮಾಡೋದು, ಇನ್ನು ನಾ ಎರಡೇ ದಿನ ಇರೋದು, ಬೇಗ ತಂದು ಇಟ್ಕೊಂಡ್ರೆ ಒಳ್ಳೆಯದೇ ಆಗುತ್ತೆ. ದಾರಿಲಿ ಯಾಕೆ ಮಾತಾಡ್ತ ನಿಂತಿದ್ಯಾ? ಬಾರ್ಲ ಸಿದ್ಧ ಒಳಗೆ, ಒಂದು ಲೋಟ ಕಾಫಿ ಕುಡ್ಕೊಂಡು ಹೋಗೋಣ.
ಕಾಫಿ ಇನ್ನೊಂದು ದಿನ ಕುಡಿದ್ರಾಯ್ತು, ಬನ್ನಿ ಅಣ್ಣ. ಆ, ಪೇಟೆಗೆ ಬೇರೆ ಹೋಗಬೇಕು, ಹಾಗೆ ಹುಡುಗಿ ಮನೆಯವ್ರಿಗೆ ವಿಷಯ ತಿಳಿಸ್ಬೇಕು. ದೇವಪ್ಪ ಅವರಿದ್ದಾರೋ ಇಲ್ವೋ, ಅವರು ರೆಡಿ ಮಾಡ್ಕೋಬೇಕು. ಇಲ್ಲೇ ಮಾತಾಡ್ತಾ ಕಾಫಿ ಕುಡಿಯೋದಕ್ಕೆ ಕೂತ್ಕೊಂಡ್ರೆ ತಡ ಆಗ್ಬೋದು. ಇನ್ನೊಂದು ದಿನ ಬಂದು ಕುಡಿತೇನೆ, ಬನ್ನಿ ಅಣ್ಣ.
ಸರಿ ನೆಡ್ಲ ಸಿದ್ಧ, ಹೋಗೋಣ. ಸಾಕಿ ಸಾಕಿ, ನಾನು ಪೇಟೆಗೆ ಹೋಗಿದ್ದು ಬರ್ತೀನಿ ಸ್ವಲ್ಪ. ಪೇಟೆಗ ಇವಾಗ್ಲಾ? ಇದಕ್ಕಿದ್ದಂಗೆ ಯಾಕ್ರಿ? ಓ ಸಿದ್ದು ಅಣ್ಣ ಬಂದಿದ್ದಾರಾ? ಅಣ್ಣ ಬನ್ನಿ, ಹೊರಗಡೆನೇ ಯಾಕೆ ನಿಂತ್ಕೊ ಮಾತಾಡ್ತೀರಾ, ಒಳಗಡೆ ಕೂತ್ಕೊ ಮಾತಾಡ್ಬೋದಲ್ಲ.
ಇಲ್ಲ ಬಿಡಮ್ಮ, ಇನ್ನೊಂದು ದಿನ ಬಂದ್ರಾಯ್ತು. ನಾನು ಸ್ವಲ್ಪ ಪೇಟೆಗೆ ಹೋಗಬೇಕು, ಮಾತನ್ನು ಕರ್ಕೋಗೋಣ ಅಂತ ಬಂದೆ. ಹಾಗೆ ಹೋಗ್ತಾ ದಾರಿಲಿ ಹುಡುಗಿ ಮನೆಯವ್ರಿಗೆ ಭಾನುವಾರ ನಿಶ್ಚಿತಾರ್ಥಕ್ಕೆ ಬರ್ತೀವಿ ಅಂತ ವಿಷಯ ತಿಳಿಸ್ಬಿಟ್ಟು ಹೋಗಬೇಕು. ಹೋಗ ಅಷ್ಟರಲ್ಲಿ ತಡ ಆಗ್ಬೋದು. ಇನ್ನು ತ ಸಾಮಾನೆಲ್ಲ ತಗೊಳ್ಳೋದು ತುಂಬ ಇದೆ. ಆ, ಬಿಡಮ್ಮ, ಇನ್ನೊಂದು ದಿನ ಬರ್ತೀವಿ, ನೀನೇನು ಬೇಸರ ಮಾಡ್ಕೋಬೇಡ.
ಓ ಹೌದಾನಾ, ಭಾನುವಾರ ನಿಶ್ಚಿತಾರ್ಥ ಇಟ್ಕೊಂಡಿದ್ದೀರಾ, ಸರಿ ಬಿಡಿ. ಇದೇನು ನಮ್ಮ ಮನೆಯವರು ಇದ್ಕಿದ್ದಾಗೆ ಪೇಟೆಗೆ ಹೋಗ್ತೀನಿ ಅಂತ ಕೂಗಿ ಹೇಳ್ತವ್ರೆ ಅಂತ ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು. ಸರಿ ಹೋಗಿ ಬನ್ನಿ ಅಣ್ಣ, ಒಳ್ಳೇದಾಗಲಿ.
ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು. ನಮ್ಮ ನಂಜಿ ಜೊತೆ ಇನ್ನೇನೇನು ಬೇಕು ಅವಳೆ ಯಾವುದಾದ್ರೂ ಮರ್ತು ಗಿರ್ತ್ಬಿಟ್ರೆ ನೀವು ಸ್ವಲ್ಪ ನೆನ್ಪು ಮಾಡ್ಕೊಂಡು ತಗೋಬೋದಾಗಿತ್ತಲ್ಲ.
ಇಲ್ಲ ಬಿಡಿ ಅಣ್ಣ, ಇನ್ನೊಂದು ಸರಿ ಬರ್ತೇನೆ. ಮದುವೆಗೆ ಹೇಗಿದ್ರೂ ಹೋಗಲೇಬೇಕಲ್ಲ ಜವಳಿ ತೆಗೆಯೋಕ್ಕೆ, ಅವಾಗ ಖಂಡಿತ ಬರ್ತೇನೆ. ಈಗ ಸ್ವಲ್ಪ ಹಸು ನೋಡ್ಕೋಬೇಕು. ಬಿಡ್ಲ ಸಿದ್ಧ, ಮದುವೆ ಸಾಮಗ್ರಿ ತರಕ್ಕೆ ಕರ್ಕೊಂಡು ಹೋದ್ರಾಯ್ತು. ಇವಾಗ ಏನಂತದೇನು ವಿಶೇಷವಾಗಿಲ್ವಲ್ಲ, ಒಂದು ಸ್ವಲ್ಪ ಸಾಮಾನು ತಾನೇ ನಾವೇ ತಗೊಂಡು ಬಂದುಬಿಡೋಣ. ಸ್ವಲ್ಪ ನಮ್ಮ ಹಸುಗೂ ಹುಷಾರಿಲ್ಲ, ನೋಡ್ಕೋಬೇಕು, ಡಾಕ್ಟ್ರು ಬರ್ತೀನಿ ಅಂತ ಹೇಳಿದ್ದಾರೆ.
ಓ, ಹೌದಾನಾ, ಸರಿ ಬಿಡಿ, ಹೋಗೋಣ ಬನ್ನಿ, ಇನ್ನು ತಡ ಆಗುತ್ತೆ.
ಸಾಕಿ, ನಾನು ಹೋಗಿ ಬರ್ತೇನೆ, ಬರೋದು ತಡ ಆಗ್ಬೋದು. ನೀನು ಈಗ ಹೋಗಿ ಹಸುಗೆ ಮೇವು ಹಾಕು. ಸಂಜೆ ಬರೋದೇನಾದರೂ ತಡ ಆದರೆ ನೀನು ಹಾಲು ಕರ್ಕೊಂಡು ಹೋಗಿ ಡೈರಿಗೆ ಹಾಕ್ಬಿಟ್ಟು ಬಾರೆ. ಹ್ಞೂ ಸರಿ, ಹೋಗಿದ್ದು ಬನ್ನಿ.